ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ. ಯಾರೆಲ್ಲ ನಮ್ಮ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ ಯಾವ್ದೋ ಋಷಿ ಆಯುರ್ವೇದಿಕ್ ಕ್ಯಾಂಪು. ಈ ತರ ಕ್ಯಾಂಪ್ಗಳನ್ನ, ಟೆಂಟ್ಗಳನ್ನ ನೀವು ಸುಮಾರು ನೋಡಿರ್ತೀರಾ ರೋಡ್ ಸೈಡ್ ಅಲ್ಲಿ, ಅಲ್ಲಿ ಇಲ್ಲಿ ರೇಡಿಯೋ ಇಟ್ಬಿಟ್ಟು ನಮ್ಮಲ್ಲಿ ಎಲ್ಲಾ ತರದ ಔಷಧಿಗಳಿದೆ, ಹಾಗೆ ಹೇಗೆ ಬನ್ನಿ ಅಂತ ಹೇಳ್ಬಿಟ್ಟು ಪುಂಗ್ತಾ ಇರ್ತಾರೆ. ಪುಂಗ್ತಾ ಇರ್ತಾರೋ ಅಥವಾ ನಿಜ ಹೇಳ್ತಿರ್ತಾರೋ ನನ್ಗಂತೂ ಗೊತ್ತಿಲ್ಲ. ಇಂಥವ್ರನ್ನ ನಂಬಿ ಜನ ನಿಜವಾಗ್ಲೂ ಹೋಗ್ತಾರ ಅಂತ. ಯಾಕಂದ್ರೆ ಈ ಕಾಲದಲ್ಲಿ ಒಬ್ಬ ಡಾಕ್ಟರ್ ನಂಬೇ ಹೋಗೋದ್ ಕಷ್ಟ ಜನ. ಅಂಥದ್ರಲ್ಲಿ ಅದು ಹೆಲ್ತ್ ವಿಷಯ. ಇಂಥವ್ರು ನಂಬಿ ಅದು ಇವ್ರು ಏನೋ ಕೊಡ್ತಾರಲ್ಲ ಅದನ್ನ ಔಷಧಿ ತಗೊಂಡು ಅವರು ಅದು ಏನ್ ಸುಮ್ನೆ ಹಾಕಲ್ಲ. ಇವರು ದೊಡ್ಡ ಬ್ಲೇಡು, ಸುಮ್ನೆ ಪಲ್ಸ್ ಟೆಸ್ಟ್ಗೆ 50 ರೂಪಾಯಿ ಅಂತ ಹಾಕಿದ್ದಾರೆ. ಅದಾದ್ಮೇಲೆ ಅದಿದೆ ಇದಿದೆ ಈ ಔಷಧಿಗೆ ಇಷ್ಟು ಅಂತ ಹೇಳ್ಬಿಟ್ಟು ಹಾಕ್ತಾರೆ ಬ್ಲೇಡು. ಫಸ್ಟ್ ನಾಡಿ ಏನೋ ಟೆಸ್ಟ್ ಮಾಡ್ಬಿಟ್ಟು ಇದು ನಿಮ್ಗೆ ಈ ತರ ಇದೆ ಆ ತರ ಇದೆ, ಇದಕ್ಕೆ ಇದು ತಗೊಳ್ಳಿ ಹಾಗೆ ಹೀಗೆ ಅಂತ ಹಾಕ್ತಾರೆ ಅಂತ ಅನ್ಸುತ್ತೆ. ಇಲ್ಲಿ ನೋಡಿದ್ರೆ ಯಾವುದೇ ಅಡ್ಡ ಪರಿಣಾಮಗಳಿಲ್ಲ, ನ್ಯಾಚುರಲ್ ಹರ್ಬಲ್ ಹಾಗೆ ಹೀಗೆ ಗಿಡಮೂಲಿಕೆಗಳು ಅಂತ ಹೇಳಿ ಹಾಕೊಂಡಿದ್ದಾರೆ. ಸ್ನೇಹಿತರೆ, ಇದು ಗೊತ್ತಿಲ್ಲ ಇದ್ರ ಬಗ್ಗೆ. ನಿಜವಾಗ್ಲೂ ಇದನ್ನ ತಗೊಂಡು ಇವ್ರು ಕೂಡ ಔಷಧಿಲಿ ಯಾರಾದ್ರೂ ಬೆಟರ್ ಆಗಿದ್ದಾರೆ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಅಥವಾ ನಿಜವಾಗ್ಲೂ ಇದು ಫೇಕ್ ಅನ್ನೋರು ಇದ್ರು ಕಮೆಂಟ್ ಮಾಡಿ. ನಿಮ್ಗೆ ಏನಾದ್ರೂ ಅಭಿಪ್ರಾಯ ಇದ್ರೆ ಇದ್ರ ಬಗ್ಗೆ ಗೊತ್ತಿದ್ರೆ. ಜೊತೆಲಿ ಇವ್ರು ಕೊಡ್ತಾರದ ಔಷಧಿ, ಬಟ್ ಇಲ್ಲಿ ನೋಡಿದ್ರೆ ಜ್ಯೋತಿಷ್ಯ ಕೇಂದ್ರ ತರ ದೇವ್ರ ಫೋಟೋಗಳನ್ನ ಇಟ್ಕೊಂಡಿದ್ದಾರೆ. ಅದಕ್ಕೂ ಇದಕ್ಕೂ ಏನ್ ಸಂಬಂಧ ಅಂತಾನೂ ಗೊತ್ತಿಲ್ಲ. ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ.